ಕೊಡ್ತಾ ಇದ್ರು. ನಾನು ಕೂಡ ಈ ಸಾಹಿತ್ಯ ಪರಿಷತ್ತಲ್ಲಿ ಆಗ ನನ್ನ ಸ್ನೇಹಿತರ ಹತ್ರ ಎಂಟಾಣಿ ರೂಪಾಯಿ ಸೇರಿಸಿ ಒಂದು 2 ತಿಂಗಳಲ್ಲಿ 12 ರೂಪಾಯಿ ಮಾಡಿ ಇಲ್ಲಿ ನಾನು ಸದಸ್ಯ ಆಗಿ ಕುಸುಮ ಕಲಾವಿದರು ಅನ್ನೋ ಒಂದು ಸಂಸ್ಥೆಯಲ್ಲಿ ಇಲ್ಲಿ ನಾಟಕಗಳನ್ನು ಮಾಡಿದ್ವಿ. ಇದೇ ವೇದಿಕೆಯಲ್ಲಿ, ಇದೇ ವೇದಿಕೆಯಲ್ಲಿ. ಅಭಿನಯ ತರಂಗ ಅಂತ ಒಂದು ಸಂಸ್ಥೆ ನಮ್ಮ ಎ.ಎಸ್. ಮೂರ್ತಿಯವರದ್ದು. ಅದರಲ್ಲಿ ನಾನು ಮೊದಲನೆಯ ಬ್ಯಾಚಿನಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದೆ. ಅವರಿಂದ ಒಂದು ಪ್ರಶಸ್ತಿ ಪತ್ರ ಅನ್ನುವ ನಾಟಕವನ್ನು ಇದೇ ವೇದಿಕೆಯಲ್ಲಿ ನನಗೆ ಮಾಡಿಸಿದರು. ಆಗ ಪಾಂಡುರಂಗ ಇಲ್ಲಿದ್ದೇನೆ, ಈ ಕಡೆ ಇದ್ದೇನೆ. ಆಗ ನಿರ್ದೇಶಕ ರವಿ ಅನ್ನೋರು ಆ ನಾಟಕ ನೋಡಿ ನನ್ನನ್ನು ಅಳುಕು ಅನ್ನೋ ಒಂದು ಸಿನಿಮಾಗೆ ನನ್ನ ಹತ್ರ ಪಾಠ ಮಾಡಿಸಿದ್ರು. ಅಂದರೆ ಇದಕ್ಕೆ ಎಷ್ಟು ಒಂದು ಪಾವಿತ್ರ್ಯತೆ ಇದೆ, ಇದಕ್ಕೆ ಎಷ್ಟು ದೊಡ್ಡ ಇತಿಹಾಸ ಇದೆ, ಇದಕ್ಕೊಂದು ದೊಡ್ಡ ಪರಂಪರೆ ಇದೆ. ಅಣ್ಣ ಅವರು ಹೇಳಿದಾಗೆ ಇದು ಸರಸ್ವತಿ ಇರುವ ಜಾಗ. ಇವತ್ತು ಸುದಿನ ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ಪ್ರಶಸ್ತಿಯ ಬಗ್ಗೆ ಅವರೆಲ್ಲವನ್ನು ಹೇಳಿದ್ರು. ಇತ್ತೀಚೆಗೆ ಪ್ರಶಸ್ತಿ ಮಾರಾಟಕ್ಕಿರುತ್ತೆ ಎಲ್ಲ ಕಡೆನೂ, ಸರ್ಕಾರಿ ಲೆವೆಲ್ಲಲ್ಲೂ ಮಾರಾಟಕ್ಕೆ ಸಿಕ್ಕುವಂಥ ವಸ್ತು ಆಗಿದೆ. ಆದರೆ ನಮ್ಮ ಅಧ್ಯಕ್ಷರು ಜೋಶಿ ಅವರು ಹೇಳಿದಾಗೆ ಇದು ಬಹಳ ಶುದ್ಧವಾಗಿ ಸಾತ್ವಿಕ ಜನರು ಸೇರಿ ಮಾಡುವಂಥ ಒಂದು ಪ್ರಶಸ್ತಿ.